ಸಿಕ್ಕಿದ್ರು ಏನೋ ಮಾದೇಶ್ವರನ ಕೃಪೆಯಿಂದ ಇವರು ನನಗೆ ಸಿಕ್ಕಿದ್ದೇ ಒಂದು ಭಾಗ್ಯ. ಯಾರೋ ಎಳ್ನೀರು ಕುಯ್ಕೊಂಡು ನನ್ನ ದುಡ್ಡು ಕೊಡದೆ ಮೋಸ ಮಾಡಿದ್ದ. ಆ ಕ್ಷಣದಲ್ಲೇ ಬಂದು ನಮ್ಮ SP sir ಹತ್ರ ಹೋಗಿ ನಿನ್ನೆ ಕಂಪ್ಲೇಂಟ್ ಕೊಟ್ಟು ಇವತ್ತು ಮದ್ದೂರು ಬಂದು ಇಮ್ಮಿಡಿಯೇಟ್ಲಿ ಅವ್ರು ಕರೆಸಿ ಆ ಕ್ಷಣದಲ್ಲೇ ಇವರು ದುಡ್ಡನ್ನು ಇಸ್ಕೊಟ್ಟಿದ್ದಾರೆ. ನೋಡಿ, ನನ್ನಂತೆ ಅವನಿಗೆ ಈ ರೀತಿ ಮೋಸ ಮಾಡಿದ್ರೆ ಇನ್ನು ಬೇರೆ ಜನಗಳು ಬಡವರು ಪಾಪ ಏನು ಅವರು ಈ ದುಡ್ಡನ್ನೇ ನಂಬ್ಕೊಂಡ್ರು. ನನಗೆ ಇನ್ನೂ ಒಂದು ತಿಂಗಳಲ್ಲ, 6 ತಿಂಗಳು ದುಡ್ಡು ಕೊಟ್ಟಿದ್ರು ನಾನು ತಡ್ಕೊಂತೀನಿ. ಪಾಪ ತುಂಬ ಬಡವರು ಈ ದುಡ್ಡನ್ನೇ ನಂಬ್ಕೊಂಡು ಅವ್ರ ಜೀವನ ಸಾಗಿಸ್ತಕ್ಕಂಥವ್ರು ಈ ರೀತಿ ಮಾಡಿದ್ರೆ ಹೆಂಗಪ್ಪ? ಹಾಗಾಗಿ ನಮ್ಮ ಹುಡುಗರು ಬಂದು ಭಾಳ ಕಾಳಜಿ ವಹಿಸ್ಕೊಂಡು ನಿನ್ನೆಯಿಂದ ನನ್ನ ಜೊತೆಲಿ ನಿಂತ್ಕೊಂಡು ಇದಕ್ಕೆ ಭಾಗಿಯಾಗಿದ್ದಾರೆ. ನಾನು ಕೇಳ್ಕೊಳ್ಳೋದಿಷ್ಟೇ, ಪಾಪ ಅವರು ರಿಪೋರ್ಟರು ಎಲ್ಲಿ ನೋಡಿ ಅಂತ ಮಂಡ್ಯದಿಂದ ಬರ್ತಿರ್ಬೇಕಾದ್ರೆ ಯಾರ್ದೋ ಆಕ್ಸಿಡೆಂಟ್ ಆದ ಕೂಡಲೇ ಅವ್ರ ಹತ್ರ ಹೋಗಿ ಅಲ್ಲಿ ಹೋಗಿ ಬರೋದು ತಡವಾಯ್ತು ಅಂತ ಹೇಳಿದ್ರು. ಈ ರೀತಿ ಇವರು ಸ್ವಭಾವ, ಎಲ್ಲಿ ಕಷ್ಟ ಅಂತಾರೋ ಆ ಕಷ್ಟಕ್ಕೆ ಇವರು ಭಾಗಿಯಾಗ್ತಕ್ಕಂಥದ್ದು ಅವರ ಒಂದು ಮಾರ್ಗ. ಆ ಮಾರ್ಗ ದರ್ಶನ ಆ ಭಗವಂತನ ಗರ್ವಾಗಲಿ, ಅವ್ರಿಗೆ ಐಶ್ವರ್ಯ ಕೊಡಲಿ ಮಲೆ ಮಹದೇಶ್ವರ. ಕಷ್ಟದಲ್ಲಿರೋರ್ನ ಸ್ಪಂದಿಸಿ ಅವ್ರ ಕಷ್ಟಕ್ಕೆ ಅವರು ಭಾಗಿಯಾಗ್ತಾರಲ್ಲ, ಅದೇ ಅವ್ರ ದೊಡ್ಡ ಗುಣ. ಎಲ್ರಿಗೂ ಈ ಭಾಗ್ಯ ಬರಲ್ಲ. ಆ ಯೋಗಾನಂದ ಮತ್ತು ಸತೀಶ್ ಅವರು ನನ್ನ ಜೊತೆಲಿದ್ದಾರೆ, ಮದ್ದೂರಲ್ಲಿ ಮಾತನಾಡ್ತಾ ಇದ್ದೀನಿ. ಮಲೆ ಮಹದೇಶ್ವರ ಇವರಿಬ್ಬರಿಗೂ ನೂರಾರು ವರ್ಷ ಐಶ್ವರ್ಯ ಕೊಡಲಿ ಅಂತ ನಾನು ದೇವರಲ್ಲಿ ಕೇಳ್ಕೊಂತೀನಿ. ನನಗೆ ಖರ್ಚು ಮಾಡೋರೆ, ನಾನು ಖರ್ಚು ಮಾಡಬೇಕು. ನನಗೆ ಸಹಾಯ ಮಾಡೋಕ್ಕೆ ಬಂದವ್ರಿಗೆ ಯಾರೋ ಬೇರೆಯವರು 500, 1000 ರೂಪಾಯಿ ಈ ರೀತಿ ಖರ್ಚು ಮಾಡಿಸ್ಕೊಂಡು ತಿನ್ಕೋತಾರೆ. ಇವ್ರು ನಿನ್ನೆಯಿಂದ ನನಗೆ ಖರ್ಚು ಮಾಡವ್ರೆ, ಇದು ಇವ್ರ ದೊಡ್ಡ ಗುಣ. ಹಾಗಾಗಿ ಮಹದೇಶ್ವರಿ ಇವ್ರಿಗೆ ಒಳ್ಳೇದು ಮಾಡಪ್ಪ ಅಂತ ನಾನು ದೇವರಲ್ಲಿ ಕೇಳ್ಕೊಂತೀನಿ.
ದೇವ್ರು ನೋಡಿಲ್ಲ ನಾವು, ಹಿರಿಯರು ನೋಡಿದ್ದೀವಿ. ನಿಮ್ಮ ಆಶೀರ್ವಾದ ಇರ್ಬೇಕಷ್ಟೇ ನಮಗೆ. ಆಯ್ತು, ಒಳ್ಳೇದಾಗಲಿ.
ಆಯಿತು, ಒಳ್ಳೇದು.